ಯಾವ ರೀತಿ ಸ್ಪಂದನೆ ಮಾಡ್ತಾರೆ?
ಅವರು ಹಿಂದೆ ಕೂಡ ತುಂಬ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು, ಈಗಲೂ ಅಷ್ಟೇ ತುಂಬ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸದ್ಯದಲ್ಲೇ ಅವರು ಕ್ಯಾಬಿನೆಟಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಸಕಾರಾತ್ಮಕ ಆಶ್ವಾಸನೆ ಕೊಟ್ಟಿದ್ದಾರೆ.
ಸಮಾಧಿ ವಿಚಾರ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಮೈಸೂರಲ್ಲಿ. ಇಲ್ಲಿ ಮೊನ್ನೆ ಕೂಡ ಪ್ರಮುಖ ಮಾತನಾಡಿದ್ರು.
ಅದರ ಬಗ್ಗೆ ನಾನು ಸಮಗ್ರವಾಗಿ ವಿಸ್ತಾರವಾಗಿ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮಿತ್ರರ ಮುಂದೆ, ಅಭಿಮಾನಿಗಳ ಮುಂದೆ ನಾನು ಮಾತಾಡಿದ್ದೇನೆ.
ಸಿಎಂ ಏನಾದ್ರು
ಸರ್, ಈಗ ಸಿಎಂ ಅವ್ರ ಗಮನಕ್ಕೆ ಆ ಥರದ್ದು ಏನಾದ್ರು ತರುವಂತ ಕೆಲಸ ಮಾಡಿದ್ರ ಸರ್? ಏನ್ ಬೆಳವಣಿಗೆ ಆಗಿದೆ ಸ್ಮಾರಕದ ವಿಚಾರ ಬೆಳವಣಿಗೆ ಏನಾಗಿದೆ ಅದು ಸಿಎಂ ಅವ್ರ ಗಮನಕ್ಕೆ ತರಕ್ ಮಾಡಿದ್ರು?
ಇವತ್ತಿನ ಭೇಟಿ.
ಅವ್ರಿಗೆ ಈಗಾಗಲೇ ಅದು ಗೊತ್ತಿದೆ. ಹಿಂದೆ ಕೂಡ ನಾವು ಕೇಳ್ಕೊಂಡಿದ್ದೀವಿ ಅದರ ಬಗ್ಗೆ. ಆದರೆ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ಸರ್ಕಾರ ಈಗಾಗಲೇ ಮೈಸೂರಲ್ಲಿ ಅಪ್ಪ ಅವರ ಸ್ಮಾರಕ 5 ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಿದೆ. ಹಾಗಾಗಿ ನಾವು ಮತ್ತೆ ಮತ್ತೆ ಇಲ್ಲೂ ಒಂದು ಸ್ಮಾರಕ ಮಾಡಿ ಅಂತ ಕೇಳೋಕ್ಕಾಗಲ್ಲ. ಆದರೆ ಈ ಒಂದು ಜಾಗದಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ಅಂತ್ಯ ಸಂಸ್ಕಾರ ನಡೆದಿರೋದ್ರಿಂದ ಅದಕ್ಕೆ ಆದಂಥ ಒಂದು ಆದ್ಯತೆ, ಪ್ರಾಮುಖ್ಯತೆ ಇದೆ. ಅಲ್ಲಿ ಏನು ಒಂದು ಮಂಟಪ ಇತ್ತೋ ಅದು ಭಾರತೀಯಮ್ಮವರು ಅವರೇ ಅದನ್ನು ಕಟ್ಟಿಸಿದ್ದು. ಅದು ಹಾಗೆ ಇತ್ತು, ಇಷ್ಟು ವರ್ಷ ಹಾಗೆ ಇತ್ತು. ಅದು ಅಭಿಮಾನಿಗಳಿಗೋಸ್ಕರನೇ ನಾವು ಹಾಗೆ ಇಟ್ಟಿದ್ವಿ. ಆದರೆ ಅದು ತುಂಬ ದುರಂತ. ಈ ನಡುವೆ ಅದು ಏನು ಒಂದು ದುರ್ಘಟನೆ ಆಯಿತು, ಅದು ತುಂಬ ದುರಂತ, ಅದು ಆಗಬಾರ್ದಾಗಿತ್ತು. ಆದರೆ ಈಗ ಅದು ರಾಜ್ಯ ಸರ್ಕಾರ ಹೇಗೆ ಅಲ್ಲಿ ಇನ್ನೂ ಮತ್ತೆ ಅದನ್ನು ಜಾಗ ಅದು ಕೊಂಡ್ಕೊಳ್ಳುತ್ತೋ, ಯಾಕಂತಂದರೆ ಅದು ಈಗ ಬಾಲಣ್ಣವ್ರ ಕುಟುಂಬಕ್ಕೆ ಅದು ಸೇರಿರ್ತಕ್ಕಂಥ ಜಾಗ ಆಗಿದೆ. ನಮ್ಮೆಲ್ಲರೂ ಅದು ದೊಡ್ಡ ಇತಿಹಾಸನೇ ಇದೆ. ನಾನು ಸಾಕಷ್ಟು ಬಾರಿ ನಾನು ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹೇಳಿದ್ದೀನಿ. ಆದರೆ ಈಗ ಅದು ಬಾಲಣ್ಣವ್ರ ಕುಟುಂಬಕ್ಕೆ ಸೇರಿದೆ. ನಾನು ಹಿಂದೆ ಕೂಡ ಬಾಲಣ್ಣವ್ರ ಕುಟುಂಬದವ್ರ ಹತ್ರ ನಾನು ಕೇಳ್ಕೊಂಡಿದ್ದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೆ, ಮನವಿ ಮಾಡ್ಕೊಂಡಿದ್ದೆ, ಅಭಿಮಾನಿಗಳಿಗೋಸ್ಕರ ದಯವಿಟ್ಟು ಈ ಜಾಗನ ಬಿಟ್ಕೊಡಿ, ಒಂದು ಕೇವಲ 10 ಗುಂಟೆ ಜಾಗ ಮಾತ್ರ ಬಿಟ್ಕೊಡಿ. ಯಾಕಂತಂದರೆ ಅವರಿಗೆ ಇದು ಒಂದು ಪೂಜಾ ಸ್ಥಳ, ಪುಣ್ಯಕ್ಷೇತ್ರ ಆಗಿದೆ. ಕೇಳ್ಕೊಂಡಿದ್ದೆ ನಾನು, ಆದರೆ ಅದು ಫಲಿಸ್ಲಿಲ್ಲ. ಸರ್ಕಾರ ಈ ನಿಟ್ಟಲ್ಲಿ ಏನು ಮಾಡುತ್ತೆ ನನಗೆ ಗೊತ್ತಿಲ್ಲ. ಯಾಕಂತಂದರೆ ನಾವು ಒಬ್ಬ ಅಂದರೆ ವೈಯಕ್ತಿಕ ಕುಟುಂಬದವರಾಗಿ ಮತ್ತೆ ಮತ್ತೆ ಕೇಳೋದು ಅದು ತಪ್ಪಾಗತ್ತೆ. ಹಿಂದೆ ಕೂಡ ನಮಗೆ ಸರ್ಕಾರ ಹೇಳಿತ್ತು, ನಾವು ಈಗ ಇಲ್ಲಿ ಆಗ್ತಾ ಇಲ್ಲ, ಬೇರೆ ಕಡೆ ನಾವು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದಾಗ ಮೈಸೂರಲ್ಲಿ ಅದು ಸಾಕಷ್ಟು ಸಮಸ್ಯೆಗಳು ಆದ ಮೇಲೆ ಮೈಸೂರಲ್ಲಿ ಅದು ಆಯಿತು. ತಿರ್ಗಾ ಈಗ ಇಲ್ಲೂ ಕೂಡ ಮಾಡಿ ಅಂತ ಅದು ಕೇಳೋದು ಆಗಲ್ಲ. ಅದು ಸರ್ಕಾರ ಸ್ಪಷ್ಟವಾಗಿ ಅದನ್ನು ಹೇಳಿತ್ತು, ಇಲ್ಲಿ ಆಗ್ತಾ ಇಲ್ಲ ಅನ್ನೋದಕ್ಕೋಸ್ಕರನೇ ಬೇರೆ ಕಡೆ ಸ್ಮಾರಕ ಆಗಿದೆ. ಈಗ ಮತ್ತೆ ಇಲ್ಲಿ ಮಾಡಿ ಅಂತ ಹೇಳೋದ್ರಲ್ಲಿ ಅದು ಅರ್ಥ ಇಲ್ಲ. ಆದರೆ ಅದು ಬಾಲಣ್ಣವ್ರ ಕುಟುಂಬದವರೇ ಮನಸ್ಸು ಮಾಡಿ ಮತ್ತೆ ಮಂಟಪ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ನಾನು ಮತ್ತೆ ಈ ಒಂದು ಸಂದರ್ಭದಲ್ಲಿ ಅವರಲ್ಲಿ ಕೇಳ್ಕೊತೀನಿ.
ಸರ್, ಈಗ ಕರ್ನಾಟಕ ರತ್ನ ಕೊಡಬೇಕು ಅಂತ ಈಗ ಮತ್ತೊಮ್ಮೆ ನೀವು ಮನವಿ ಮಾಡಿದಿರಿ, ಈಗ CM ಸ್ಪಂದಿಸಿದ್ದಾರೆ, ತಮಗೆ ಭರವಸೆ ಇದೆಯಾ ಸರ್?
ನಾನು ಇಡೀ ನಮ್ಮ ಕರ್ನಾಟಕದ ಜನತೆಯ ಪರವಾಗಿ, ಅಭಿಮಾನಿಗಳ ಪರವಾಗಿ ಕೇಳ್ಕೊಂಡಿದ್ದೀನಿ. ಕೇಳೋದಕ್ಕಿಂತ ಕೇಳೋದು ಇದು ಈ ಒಂದು ಪದ ತಪ್ಪಾಗತ್ತೆ. ಯಾಕಂತಂದರೆ ಅವರು ತುಂಬ ಅರ್ಹರು ಅದಕ್ಕೆ, vishnuvardhan ಅವರು ತುಂಬ ಅರ್ಹರು ಅದಕ್ಕೆ. ನಮ್ಮವರನ್ನು ನಾವು ಗೌರವಿಸಿದರೆ ನಮ್ಮನ್ನು ನಾವೇ ಗೌರವಿಸಿದ ಹಾಗೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಕೆಲವು ಅಭಿಯಾನಗಳನ್ನು ನಡೆಸ್ತೀನಿ, ಸ್ವಚ್ಛತೆ ಅಭಿಯಾನಗಳನ್ನು ನಡೆಸ್ತೀನಿ, ಸುರಕ್ಷತೆ ಅಭಿಯಾನ ನಡೆಸ್ತೀನಿ. ನಾನು ಕೇಳ್ಕೊತೀನಿ ಸರ್ಕಾರ, ನಮ್ಮ ಅಧಿಕಾರಿಗಳಲ್ಲಿ ಕೇಳ್ಕೊತೀನಿ, ಅದರ ಜೊತೆಗೆ ಅವರನ್ನು ಜ್ಞಾಪಿಸ್ತೀನಿ. ಅದೇ ಕೆಲಸನ ನಾನು ಇವಾಗ ಮಾಡ್ತಾ ಇದ್ದೀನಿ. ನಾನು ಕೇಳ್ತಾ ಇಲ್ಲ, ಜ್ಞಾಪಿಸ್ತಾ ಇದ್ದೀನಿ. ಅದು ತಮ್ಮೆಲ್ಲರ ಪರವಾಗಿ.